ಏನಪ್ಪಾ ಶಶಿಧರ್ ರೇ, ನಮ್ ಬಡ್ಡಿ ಬಂಗಾರವನ್ ಹೊಡ್ಕೊಂಡ್ ಬಿಟ್ಟ. ನಾರೇ ನವನ ಸಾಲ ಕೊಟ್ಟಿನ ಕರೆ, ಏನ್ ಮಾಡೋದು? ಅವ್ನ ಹೆಂಡತಿಗರ ಹೋಗಿ ಹೇಳಮ್ಮ ಅವನು, ಅವಾಗ ಐತ ಅವನ ವ್ಯವಸ್ಥೆ. ಮೇಡಮ, ಮೇಡಮ, ಏನು ಮೇಡಮ್ ಇಷ್ಟೆಲ್ಲ ಕಟ್ಟಾಳಲ್ಲ ಹುಗ್ಗ? ಏನಾರ ಇರ್ಬೇಕು ಮೇಡಮ್ ಫಂಕ್ಷನ್, ಅದಕ್ಕೆ ಕಟ್ಟಿರ್ಬೇಕು ಚಂದ ಚಂದ ತಂದಾರ ಪಗಲಿ. Madam, madam.
ಯಾರದು? ಯಾರು ನೀನಪ್ಪ ಕರ್ಸು, ಹೇಳಪ್ಪ, ಏನಾಯ್ತು?
ಬರ್ರಿ, ಏನ್ ಒಟ್ಟ ಭೇಟಿಲ್ಲ ಏನಿಲ್ಲ.
ಆರಾಮ್ತಿಯಲ್ಲ?
ಹಾ, ಆರಾಮ. ನೀವು ಆರಾಮದಿರಲ್ಲ?
ಹ್ಮ್, ನಾನು ಆರಾಮಿದ್ದೀನಿ ನೋಡಪ್ಪ.
ಬರ್ರಿ ಕುಂದ್ರು ಮತ್ತ.
ನೀರದ ಚಾ ಕುಡಿತೇನ?
ಏ, ಚಾಯ್ ನೀರೇನ್ ಬ್ಯಾಡ್ರ.
ಹೌದಾ, ಕಸ ಹುಡ್ಲಾಕ್ತಿದ್ದಪ್ಪ ನಾನು.
ಹೌದ್ರಿ, ಆಯ್ತು.
ನಡಿ, ಕುಂದ್ರು ನಡಿ.
ಬರ್ರಿ, ಬರ್ ಕೂಡ್ರಿ.
ಹಾ, ಕುಂತೆಪ್ಪ.
ಈಗ ಮತ್ತೇನ್ ಸಮಾಚಾರ?
ಏನಿಲ್ಲ ನೋಡಪ್ಪ, ನಿಮ್ ಕಡೆ?
ಏನು ಮೇಡಮ್, ಪುಗ್ಗ ಗಿಗ್ಗ ಏನ್ ಜೋರ್ ಹಾಕಿರ್ಲ ಮನ್ಯಾಗ?
ಇದ ಮೊನ್ನೆ ಹುಟ್ಟಿದಬ್ಬ ಇತ್ತಪ್ಪ.
ಹಾ.
ಮತ್ತ ಯಾರು ಬರ್ಲಿಲ್ಲ.
ಹಾ.
ನಾನ ಒಬ್ಬಾಕಿನೇ ಮಾಡ್ಕೊಂಡಿದ್ ನೋಡ್, ಏನ್ ಮಾಡ್ತಿ?
ಒಬ್ಬಾಕ್ನೆ ಮಾಡ್ಕೊಂಡಿರ ಅಂದಂಗ ಆಯ್ತು.
ಹ್ಮ್.
ಹಾ ಹಾ ಹಾ. ಅಲ್ಲಿ ನಾ ಕೆಲ್ಸಕ್ಕಿದ್ದೆ ಅಲ್ಲ, ಬಡ್ಡಿ ಬಂಗಾರಮ್ಮನ ಬಲ್ಲಿ, ಅಲ್ಲಿ ನಿಮ್ಮ ಗಂಡ ಅದಾನಲ್ಲ, ಅಲ್ಲಿ ಆಕಿನ ಮದ್ವಿ ಮಾಡ್ಕೊಂಡ್ಬಿಟ್ಟ.
ಹೂನಪ್ಪ. ಹ್ಮ್. ಹ್ಮ್. ಆ ಬಡ್ಡಿ ಬಂಗಾರ ಲಗ್ನ ಆಗ್ಯಾನ? ಇನ್ನೊಂದ್ ಬಂಗಾರ ಅಂತ ಏನ್ ತಿರ್ಲಾಕಾಗಿ ಬರ್ಲವ ಜಿಟ್ಟ್ಯಾ ಮಾಡು, ನಾವು ಚಿತ್ರಗ್ ಒಯ್ದು ಇಂತ ಕೆಲ್ಸ ಮಾಡ್ತಾನ. ಬರ್ಲೆ ಮನಿಗಾರ ಬರ್ಲಿ, ಹಾಕಿ ಕಸ್ಬರ್ಲಿ ಜಜ್ಜ ಜಜ್ತಿ ನಾವ್ ಮನ್ಯಾಗ ಇಟ್ಕೊಳಂಗಿಲ್ಲ ನಾನು.
ಜಜ್ಜೆ ಬೇಡ್ರಿ.
ಅಂತದ್ ಮಾಡ್ತಾನ ಕೆಲ್ಸ ಅವ.
ನಿಮಗ್ ಗೊತ್ತಿಲ್ಲ ಏನ್ರಿ ಇಟ್ ದಿವ್ಸ?
ನನಗೆಲ್ಲಿ ಗೊತ್ತದಪ್ಪ, ಗೊತ್ತಿಲ್ಲ. ಗೊತ್ತಿದ್ರ ನಾ ಬಿಡ್ತೀನಿ? ಹೋಗಿ ಅದಿ ಮ್ಯಾಗಿನ ಅಂಗಿ ಹಿಡ್ದು ಎಳ್ಕೊಂಡ್ ಬರ್ತೀನಿ ನಾನು.
ನಾ ಬಂದ ಯಾಕ್ ಚಲೋ ಆಯ್ತು, ಗೊತ್ತಾಯ್ತು ನಿಮಗ.
ಗೊತ್ತಾಯ್ತ್ ನೋಡಪ್ಪ, ಇಲ್ಲಿ ಗೊತ್ತೇ ಹಾಕಿದ್ದಿಲ್ಲ. ಕುಂದೂರಪ್ಪ, ನಾ ಚಾ ಮಾಡ್ಕೊಂಡ್ ಬರ್ತೀನಿ.
ಹಾ.
ಬರ್ಲವ, ಇನ್ನೇನ್ ಬಂದಂದ್ರ ರೂಮ್ನ್ಯಾಗ ಹಾಕಿ ಜಜ್ತಾ ಜಜ್ಜಿದ್ನಂದ್ರ ಎಲ್ಲಿ ಆ ಕಡೆ ಹೋಗಬಾರ್ದ.
ಚಾ ಮಾಡಕ್ ಹೋಗ್ಯಾರ ಹೆಂಗು ನೋಡಮ್ ಬರ್ಲಿ. ಅಲ್ಲ, ಅವನಿಗಂತೂ ಬುದ್ಧಿಲ್ಲ, ನನಗಂತೂ ಎಂತ ಚಂದಾಗೆ ಇದ್ದೆ ಅಲ್ಲಿ ದುಡ್ಕೋತ ನಾನು ಹೊಟ್ಟಿ ಮ್ಯಾಗ ಕಾಲ್ ಕೊಟ್ಟು ಹೋದವ. ಬರ್ಲಿ ಅವ, ಅಲ್ಲಿ ನನ್ನ ಕೆಲ್ಸ ಬಿಡಿಸ್ಯಾನ, ಇಲ್ಲಿ ಇವನು ಬಿಡಿಸ್ಕೇರಂದ್ರ ನಾ ಇರ್ತೀನಿ ಇಲ್ಲಿ. ಬರ್ಲಿ ಅವ ಮಗ. ಅವ ಅಲ್ಲಿ ನನ್ ಕೆಲಸ ಬಿಡಿಸ್ಯಾನ, ಅವನಿಗೆ ಈ ಮನಿನ ಬಿಡಿಸಿ ಬಿಡ್ತೀನಿ ನಾ. ಏನಾಗಿದೆ ಹಾಕದ, ನಾನು ಕೂತೇ ಬಿಡ್ತೀನಿ ಇಲ್ಲೇ.
ಎಂದೆಂದು ನಿನ್ನನ್ನು ಮರೆತು ಬದುಕಿರಲಾರೆ. ಯಪ್ಪ, ಈಗ ಶಾಂತ ಅನ್ಸಾಕತ್ತೈತಿ ನೋಡಪ್ಪ ನನಗ. ನನ್ ಹೆಂಡತಿ ಮನ್ಯಾಗ ಅದಾಳ. ಹೋಗಿ ಮೊದಲು ಹೋಗಿ ತೆಕ್ಕಿ ಹೊಡ್ಕೊಂಡ್ ನಿಂತ್ರ ಸಾಕು, ಕರಿಗೆ ಸಣ್ಣ ಅಕ್ಕಳ. ಯಾಕೊಂದ್ರ ಓಣಿ ಕೊಡಲ್ಲಗಳಲ್ಲಕ್ಕಿ. ಹಾ, ಕೊಡಲ್ಲದ್ರ ಯಾರ ಅದಾರಲ್ಲ ಒಳಗ. ಹಾ, ಏನೋ ಪರ್ಸು,
ಕೂಡ್ಪ ಶಶಿಧರ.
ಈಗ ಈ ಕಡೆ ಬಂದೆಲ್ಲ ಹಿಂಗ?
ಮತ್ತೆ ನೆನಪಿಲ್ಲ ರೊಕ್ಕ ಪಕ್ಕ ಕೊಟ್ಟಿದ್ದು ಮಾಡಿದ್ದು?
ರೊಕ್ಕ ಕೊಟ್ಟದ್ ಬರೋಬರ್ ಐತಿ, ಅಕ್ಕಿಗೆ ಮಾಡ್ಕೊಂಡಿನಲ್ಲ, ನೀ ಈ ಮನಿಗೆ ಯಾಕೆ ಬಂದಿ?
ಆ ರೊಕ್ಕ ಕೊಟ್ಟೆ ಅಂದ್ರೆ ಏನ್ ಮಾಡ್ಕೊಂಡಿರ್ಲಿಕ್ಕೆ ಏನ?
ಮಾಡ್ಕೊಂಡಿನ, ಲಗ್ನ ಮಾಡ್ಕೊಂಡಿನಿ ಅಂತ ನೀನ್ ಹೊರಗ್ ಹಾಕದ್ ಹೊಟ್ಟೆ ಕಿಚ್ಚಿಗೆ ನೀ ಏನಾರ ಹೇಳಕ್ ಬಂದಿ ಏನ್ ನೋಡ್ ಮತ್ತೆ ಇಲ್ಲಿ.
ಐತಿ ಐತಿ, ಕಸಬಾರಿಗೂ ಅಲ್ಲಿ ಸಜ್ಜ ಅದ ಈಗ.
ಕಸಬರ್ಗಿ ಇಲ್ಲೋ ಪರ್ಸು, ಏನಾರ ಹೇಳಿ ಏನಿಲ್ಲಿ?
ಹ್ಮ್. ಏನ್ ಹೇಳಿಪ್ಪ, ಸುಮ್ ಕೂತೀನಿ.
ಹಾ.
ಸುಮ್ ಕೂತೇವ್.
ನೋಡ್ ಪರ್ಸು, ನೀ ಎಲ್ಲಾ ಜೀವನದಾಗ ಬಂದ್ ಕೇಳಿಂದ ಹುಳಿ ಹಿಂಡಾಕ್ ಬರ್ಬೇಡ. ನನ್ ಹೆಂಡತಿಗೆ ಕೈಯ ಕಾಲ ಮುಗಿದು ಏನಾರ ಹೇಳ್ಕೇನದಕ್ಕೆ ಸಂಭಾಳಿಸ್ಕೋತೀನಿ.
ಹಂಗೆ ಹಂಗದು?
ಹಾ.
ನೀ ಹಿಂದಿಂದು ಕೊಟ್ಟಿಲ್ಲ, ಮುಂದಿಂದು ಕೊಟ್ಟಿಲ್ಲ, ಅಲ್ಲಿ ನಂದು ಜೀವನಾನು ಹಾಳ ಮಾಡಿ ಈಗ ನಾ ಮತ್ತೊಬ್ರ ಕೈಯಾಗ ಕೆಲ್ಸ ಕೊಟ್ಟಿನ.
ನೀ ಕೆಲ್ಸಕ್ ಹೋಗ್ಬೇಡ, ಅದೇ ಬಂಡಿ ಬಂಗಾರ ಮನಂತಕ್ಕೆ ಕೆಲ್ಸಕ್ಕೆ ಇಟ್ಕೋತೀನಿ ನಿನಗ ನಾ. ನೀ ಏನ್ ತಲೆ ಕೆಡ್ಸ್ಕೋಬೇಡ.
ಇಲ್ಲಿಲ್ಲ, ಅಲ್ಲಿ ನೀ ಹೆಂಗ ಕೆಡಿಸಿಲ್ಲ ನನ್ನ ವ್ಯವಹಾರ, ನಾ ಇಲ್ಲಿ ನಿಂದ ಕೆಡಿಸ್ತೀನಿ.
ನೀ ನನಗ್ ಕೆಡ್ಸಾಕ ಕೂತಿ ಅನ್ನಂಗಾಯ್ತು.
ಕೆಡ್ಸಾಕೆ ಕೊಟ್ಟಿನಿ.
ಹಾ.
ಹಾ.
ನೀ ಒಟ್ಟ ಎದ್ ಹೋಗಂಗಿಲ್ಲ.
ಹೋಗಲ್ಲ.
ಕೈ ಕಾಲರೇ ಮುಗಿತೀನಿ, ಯಾಕೆ ಹೋಗು ಹೊಡ್ಸುವ.
ಚಾ ಮಾಡಕ್ ಹೋಗ್ಯಾರ.
ಹಾ.
ಬರ್ಲಿ, ಬಂದಿಂದ ಅದ.
ಏನು ಹೇಳ್ಬೇಡ, ಕೈ ಮುಗಿತೀನಿ.
ಎಲ್ಲ ಹೇಳಿನೀಗ.
ಎಲ್ಲಾ ಮುಗಿಸಿ ಬಿಟ್ಟಿ, ನಾನು ಎದ್ದು ಹೋಗ್ತೀನಿ ಸರಿಯಪ್ಪ.
ಕೂಡ ಇಲ್ಲಿ ಎಲ್ಲಿ ಎದ್ದು ಹೋಗ್ತಿರ್ಬೇಕು.
ಎಲ್ಲಾ ಮುಗಿಸಿ ಬಿಟ್ಟಿ ಅಲ್ಲ, ಮತ್ತೇನ್ ಮುಗಿಸಿ?
ಆ ದಿನ ಮುಂದ ಆ ದಿನ.
ಇಲ್ಲ ಬ್ಯಾಡ ಮರ, ಆಕಿ ಬರಕ್ಕಿಂತ ಮೊದಲೇ ಹೋಗ್ತೀನಿ ನಾ, ಬಾಳ ಡೇಂಜರ್ ಅದ ಆಕಿ.
ಕೂಡ ಬರೀ ಚಾ ಅಟ್ಟಿ ಅದ, ಚಾ ತಗೊಂಬಂದ್ ಕೊಡ್ತಾವಲ್ಲ, ನೀ ಬಂದಿದ್ ಗೊತ್ತಿಲ್ಲ. ಚಾ ತರಲಿ ನಿಂದ್ರ ಒಂದ್ ಸ್ವಲ್ಪ ಚಾ ಕುಡಿ. ನಾವು ಚಾ ಕುಡಿದು ವ್ಯವಹಾರ ಬಗೆಹರ್ಸೋಣ. ನೀ ಹ್ಯಾಂಗೆಲ್ಲ ನಮ್ದು ಹೊಟ್ಟಿ ಮ್ಯಾಗ ಕಾಲ್ ಕೊಟ್ಟಿಲ್ಲ, ನಿನ್ನ ಹೊಟ್ಟಿ ಮ್ಯಾಗ ಕಾಲ್ ಕೊಟ್ಟು ಇಲ್ಲೇ ಗೂಟ ಹೊಡೆದು ಇಲ್ಲೇ ಇದ್ದು ತೋರಿಸ್ತೀನಿ ಜೀವನ ಮಾಡಿ ನಾನು.
ನಿಂದು ತುಂಬಾ ಬಂದೈತಿ ಈಗ.
ತುಂಬೆ ಬರ್ತೈತು, ನಾ ಇದೀನಿ ಅದೇ ನಾನು.
ನೀ ಹೋಗು ಶಿವ, ನೀನ್ ಕೈ ಮುಗಿತೀನಿ, ಹೋಗಾರ ಹೋಗು.
ಕೈ ಮುಗಿದ್ ಬೇಡ, ಕಾಲು ಮುಗಿದ್ ಬೇಡ, ಏನೂ ಬೇಡ, ನೀ ಕೂಡು. ಬಂದಿಲ್ಲ ನಿಮ್ ಮನಿಗ್ ಮನಿಗ್ ಬಂದಿಲ್ಲ, ಕೂಡು ಇಲ್ಲೇ.
ಅದು ಎಲ್ಲ ಹುಡುಕ್ ಹೇಳ್ದಾಡು ಈಗ, ಸುಮ್ಮ ಅಂದಿನ ಹೇಳಂತ ಹೇಳು.
ಸುಮ್ಮ ಅಂದಿನ ಹ್ಯಾಂಗ್ ಹೇಳಿ ನಾ? ಮತ್ ನೀ ನಮ್ದೆಲ್ಲ ಕೆಡಿಸಿಯಲ್ಲ, ಈಗ ನಾ ಹೆಂಗ್ ಮಾಡ್ಬೇಕು?
ಎಲ್ಲ ಸುದ್ದಿ ಮಾಡ್ತೀನಿ ನಾ.
ಏನ್ ಮಾಡ್ತಿ ಸುದ್ದ?
ಇಲ್ಲ, ನಿನ್ಗೆ ಎಷ್ಟ್ ಬೇಕು ಹೇಳ, ರೊಕ್ಕ ನಾ ಕೊಟ್ಟು ಕಳಿಸ್ತೀನಿ.
ರೊಕ್ಕ ಬ್ಯಾಡ ದೋಸ್ತ. ರೊಕ್ಕನ ರಗಡ್ ಗಳಿಸಿನ. ಮತ್ತ ಅಲ್ಲಿ ಕೆಲ್ಸ ಬಿಟ್ಟಿಂದ ರಗಡ್ ಗಳಿಸಿನ ರೊಕ್ಕ.
ನೀ ನನ್ನ ಮನಿಗೆ ಎದಕ್ ಬಂದಿ? ಇಲ್ಲಿ ಅಡ್ರೆಸ್ ಅದು ಕೊಟ್ಟ ಮಗ ಯಾವ?
ಏ ಓಣ್ಯಾಗ ಏನ್ ದುನಿಯಾದ ಮಂದಿ ಪರಿಚಯ ಇರಲ್ಲ ಏನಿ?
ಈ ನನ್ನ ಮಗನಿಗೆ ಏನಾರ ಹೇಳಿ ಕಳಿಸ್ಬೇಕಂದ್ರ ಇವ ಮತ್ತೆ ಮಾತಿ ಕೇಳಲ್ಲಾಗ್ಯಾನಲ್ಲ. ಒಂದಕ್ ಹೋಗಿ ಬರ್ತೀನಿ ಅಂತ ಹೇಳ್ಕಿ ನಾನು ಎದ್ದು ಹೋಗ್ಲಿ ಏನಂತೀನಿ. ಅಟ್ಟ ಮಾಡಿದ್ರ ಐತ ಐಡಿಯಾ. ತಡಿ, ಆಕಿ ಚಾ ಮಾಡ್ಕೊಂಡು ಬರಕ್ಕಿಂತ ಮೊದಲೇ ನಾ ಎದ್ದು ಹೊರಗೆ ಹೋಗ್ಬೇಕು. ಇವ ಹೋದಿಂದ ಮನಿಗ್ ಬಂದ್ರ ಐತಿ. ಗೌಡ್ರ.
ಹಾ, ಏನ್ ಗುಣಗುಣ ಗುಣ ಅನ್ನತ್ತಿಲ್ಲ?
ಏನಿಲ್ರಿ, ಒಂದಕ್ ಬಂದೀವ.
ಹಾ.
ಅವ ಟೈಲರ್ ಸಾಪ್ ಮಾಡ ಬಂದಾನೋ ಇಲ್ಲೋ, ಒಟ್ಟು ಹೊಲಸ್ ಹಿಡ್ದಿರ್ತೈತೆ.
ಹಾ.
ಹೊರಗ್ ಹೋಗಿ ಒಂದಕ್ ಒಯ್ದು ಬರ್ಬೇಕಂತ ಹೇಳಕ್ಕೆ ವಿಚಾರ ಮಾಡಿದ್ದೆ. ಒಂದಕ್ ಹೋಗಿ ಬರ್ತೀನ್ರಿ, ನೀವ್ ಚಾ ಕುಡ್ರಿ.
ಹಾ.
ಹಾ, ನಾ ಹೊಳೆ ಬರ್ತೀನ್ರಿ.
ಹೊಳ್ಳಿ ಬರ್ತಿ?
ಹ್ಞೂ ರೀ.
ಮತ್ತೆ ಎಲ್ಲಾರ ಹೋಗಿ ಮತ್ತೆ.
ಏ ಇಲ್ಲ, ನಾ ಹೋಗ್ಬರ್ತೀನಿ.
ಬ್ಯಾಡ ಬ್ಯಾಡ ಕೂಡ್, ಮತ್ತ್ಯಾಕ ಸುಮ್ನೆ ಹೋಗುದು ಬೇಡ, ಇಬ್ರು ಕೂಡಿ ಹೋಗೋಣತ್ತ ಆಮೇಲೆ.
ಒಂದಕ್ ಬಂದಾವ್ರಿ.
ಬರಲಕ್ಕ ಹೋಗೋಣತ್ತ ಆಮೇಲೆ ಹೋಗ್ತಾವ.
ಇಲ್ಲ, ಒಂದಕ್ ಬಂದಾವ್ರಿ, ಈ ತುದಿಗೆ ಬಂದ್ ನಿಂತಾವ್ರಿ.
ತುದಿಗೆ ನಿಂದ್ರಲಕ್ಕ ತುದಿ ಬಂದ್ ಕಿಡ್ನಿ ಸ್ಟೋನ್ ಆಗಿ ಆಪರೇಷನ್ ಮಾಡೋಕರೆ ತಲಿ ಕೆಡ್ಸಬೇಡ, ಆಪರೇಷನ್ ರೊಕ್ಕ ನಾ ಕೊಡ್ತೀನಿ ನಿನಗ.
ಹಾ ರೀ. ಯಪ್ಪಾ, ಇವ ಏನ್ ಬಿಡಂಗ್ ಕಾಣಂಗಿಲ್ಲಪ್ಪ, ನಂದೆಲ್ಲಾ ನುಚ್ಚು ನೂರು ಮಾಡಂಗೆ ಕಾಣಸ್ತಾನ.
ಕೂಡು, ಎಲ್ಲ ಆಪರೇಷನ್ ರೊಕ್ಕ ನಾ ಕೊಡ್ತೀನಿ, ನಾನು ತಲೆ ಕೆಡ್ಸಬೇಡ.
ಅಂದಾಗ ಜರ ಒಳಗ್ ಹೋಗಿ ಕರ್ಕೊಂಡ್ ಬರ್ತೀನಿ ತಡ್ರಿ.
ಹಾ, ಕರ್ಕೊಂಬ, ಚಾ ತೊಂಬ ಹಂಗೆ. ಹೋಗ್ ಮಗಳ ಹೋಗ, ಇನ್ನದ ಹ್ಯಾಂಗ್ ಇಡ್ತೀನಿ ನೋಡಿ ಇನ್ ಮುಂದೆ ಫಿಟ್ಟಿಂಗ.
ಇಲ್ಲೇ ಉಳ್ಸ್ಯಾನ ನಮ್ಮ ಮಗ ಇವ. ಏನ ಹೇಳ್ಯ ನೀವು ಹಂಗದ ಈಕಿ ಕಸಬರ್ಗಿ ಮನಿ ಬಾಕಿ ಬಿಟ್ಟಾಳ ಅಂದ್ರ ಇವತ್ ಏನ ಐ ಎಡಗಣ ಹಾರಾಕತ್ತಾವ. ಸುಮ್ಮ ಗಪ್ಪನ ಚಾ ಕುಡ್ದು ಹಿಂದಿನ ಬಾಕಲಿ ಹೋದ್ರಾಯ್ತು. ಯಾಕಿರಲ್ಲ ಬಂಗಾರ?
ಹೇಳಪ್ಪ ಸೂರ, ಈಗ ಬಂದ್ಯಾ? ಬಂಗಾರ ಚಿನ್ನಾರನ್ನ ಅನ್ಕೊಂತ ಅಲ್ಲಿ ಪರಿಚಯ ಕೂತಾನ ಅವ್ನ್ ಜೋಡಿ ಏನ್ ಮಾತಾಡಕತ್ ನಡಿ, ಅಲ್ಲೇ ಚಾ ತರ್ತೀನಿ ಸುಡು ಸುಡುದು.
ಏನೇನ್ ನಾವ್ ಏನ್ ಮಾತಾಡಿದ ಸುಮ್ ಕುಂದ್ರು.
ನೀ ನಡಿ, ನೀ ಚಾ ಮಾಡ್ತೀನಿ ನಾನು ಸುಡು ಸುಡುದು ತಂದಲ್ಲಿ ಮಾತಾಡ್ತೀನಿ ನಡಿ.
ಏಯ್, ನಾ ಹೇಳುದು ಕೇಳೋದು ಕೇಳು.
ಏನ್ ಕೇಳಿ ಏನು ಕೇಳಲ್ಲ.
ಅವ ಅದಾನಲ್ಲ, ಅವನಿಗೆ ಅಲ್ಲಿ ರೊಕ್ಕದ್ದು ಯಾವಾಗ ಗೊತ್ತಾಗಿಲ್ಲ.
ಹ್ಮ್ ಅದಾನ. ಹ್ಮ್
ಅದಕ್ಕ ಅವ ಏನಾರ ಬಂದ್ ನಿಮ್ ಮುಂದ್ ಏನಾರ ಏನಾರ ಚಾಡ ಹೇಳಕತ್ತಾನ.
ಅಲ್ಲೇ ಬಗೆಹರ್ಸು ನಡಿ. ಯಾವ ಬಗೀಚೆ ಚಾಡ ಸುತ್ತಾನೋ ನೀ ಚಾಡ ಸುತ್ತಿ ಗೊತ್ತಾಗಲ್ಲ. ನಾ ಚಾ ಬರ್ನ್ ಮಾಡ್ಕೊಂಡ್ ಬರ್ಲಾತೀನಿ, ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನಡಿ.
ಚಾ ಇರ್ಲಿ, ಹೇಳುದು ಕೇಳು.
ಹೇಳು.
ಚಾದ್ ಬ್ಯಾಡ, ಅವ ಅದಲ್ಲ, ಅವ ಏನಿಲ್ಲ, ಬರೇ ಓಸು ಸಂಸಾರದಾಗ ಹುಳಿ ಹಿಂಡಾಕ್ ಬಂದಾನವ.
ಹ್ಮ್ ಹ್ಮ್ ಆತ ನೋಡ ನಡಿ, ನಾನು ನಿನ್ ಕೇಳೇ ಬಿಡು. ಮತ್ತ ಚಾ ಬ್ಯಾಡಿಲ್ಲ, ಇಲ್ಲೇ ಇಡು ಚಾ. ಸುಮ್ ಕುಂತ ಅವ್ನಿಗೆ ಕೇಳು, ನೀನೇನ್ ಹೇಳ್ಯಾನ ಏನೇನಿಲ್ಲ ಪರಿಚಯ ಬಂದ ನಡಿ ಹೋಗು.
ಒಂದ್ ಕೆಲಸ ಮಾಡಿ,
ಅಲ್ಲೇ ನಿನಗ ಬರಬ್ಬರಿ ಒಂದ್ ಮೂಲ್ಯಾಗ ಚಾ ಜಜ್ಜಿಂದಂದ್ರ ನಿನಗ್ ಚಿನ್ನಾರನ್ನ ಅನ್ನೋದ್ ಗೊತ್ತಾಗತ್ತ. ಇಷ್ಟು ಮುಂದುವರ್ದಿ ನೀನು, ನಡಿ ಹೋಗು.
ಏನು ಬೇಡ, ಅವನಿಗೆ ಆ ಬಾಕಲಿ ಕಳಿಸ್ಬಿಡು. ನಾ ಇಲ್ಲೇ ಒಂದ್ ಜರ ಬಾತ್ರೂಮ್ ಹೋಗಿ ಬರ್ತೀನಿ. ಒಂದಕ್ಕ ತುದಿಗೆ ಬಂದು ನಿಂತಾವ.
ಏನು ಹೇಳಬೇಡ, ತುದಿಗಾರ ಬರ್ಲಿ ಅಲ್ಲೇ ಮಾಡ್ಕೋ, ಏನು ಬರ ಸಂಬಂಧ ಬೇಡ, ನಡಿ ಹೋಗು.
ಜಕ್ಕೊಂಡ್ ಹೊಂಟೆ ಬಿಟ್ಟೆ ಅನ್ನಿ.
ಹ್ಮ್ ನಡಿ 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 ನಡಿ
ಏ ಬ್ಯಾಡ ಬ್ಯಾಡ ಅಂದೆ, ಬ್ಯಾಡ.
ನಡಿ ನೀವು ಬಲ್ಯಾಕ ನಡಿ ನಡಿ ನೀವು ಬಲ್ಯಾಕ ಅಂತ ಒಂದು ತಿಂಗಳಿಗಾಗ 4-5 ರೂಪಾಯಿ ಮನಿ ಬರ ಒಟ್ಟ ತಿಂಗಳಾಯ್ತು ಮನಿಗ್ ಬಂದಿಲ್ಲ, ಕೇಳ್ತೀನಿ ಕುಂದ್ರಿ. ಅವ್ನ್ ಬರಬ್ಬರಿ ನಿನ್ನ ಬರಬ್ಬರಿ ಮಾಡ್ತೀನಿ, ಅದಕ್ಕೆ ಹತ್ತಿ ನಾಟಕ ಕುಂದ್ರು.
ಏ ಕುಂದ್ರು ಈ ಕಡೆ ಕುಂದ್ರು.
ಯಾಕ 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 ಅಲ್ಲೇ ನಾನು ಕೂತ್ರ ನೀ ಕುಂದಿರ್ತೇನ ಅಲ್ಲಿ? ಹಾ ಹೇಳಪ್ಪ ಪರ್ಸು, ಏನೇನ್ ವಿಶೇಷ ನಿಮ್ಮದು ಹೇಳ.
ಅದ ಹೇಳಿಲ್ಲ,
ಅದೇ ಹೇಳಿಲ್ಲ ತನಲ್ಲ.
ಹಸು ಹೇಳ್ತಾ ನಿಮ್ ಗಂಡ.
ಸುಳ್ಳು ಯಾಕೆ ಕರೆ ಹಿಡಿಬೇಕು? ಯಾರ ಕರೆ ಯಾರ ಸುಳ್ಳು ಹಿಡಿಬೇಕು? ನಾನು ಸುಳ್ಳು ತೋರಿಸ್ತಿಕೊಂಡೆ ಆಕಿ.
ನಾ ತೋರಿಸ್ತೀನಿ ನಿಮ್ ಕೊಂಡೆ.
ಹಾ
ಏ ಕೊಂಡಿ ಹಾಕಿ ಬ್ಯಾಡ ಹೋಗ್ಮರ, ಕೊಂಡಿ ಓಪನ್ ಇಲ್ಲ ಇಲ್ಲಿ. ಏನ್ ಇಬ್ರು ಕೂಡಿ ಮಾತ್ ನಂದೇನ ಬೇಡ, ಕೊಂಡಿ ಹಾಕದ್ ಬೇಡ, ನೀ ಏನ್ ತಲಿ ಕೆಡಿಸ್ಬೇಡ. ಅವ ಅನ್ನಲ್ಲ. ಅವ ಬಡ್ಡಿ ಬಂಗಾರ ರೊಕ್ಕ ತಗೊಂಡ್ ಹೋಗ್ಯಾನವ.
ಅವ್ಯಾಕ್ ತಗೊಂಡ್ ಹೋಗ್ತಾನ? ದಿನ ತಿಂಗಳ ಬಡ್ಡಿ ಉಸುಲಿ ಬರ್ತಾನ, ತಗೊಂಡ್ ಹೋಗೈತಿ ಅವಾಗೆ ಹೋಗ್ತಿದ್ದ.
ಅವ ಬಡ್ಡಿ ಬಂಗಾರ ಮುಂದ್ ವಸೂಲಿ ಮಾಡಿ ಮಾಡಿ ಹಿಂಗಾಗ್ಯಾನವ. ಈಗ ನೀನು ವಸೂಲಿ ಮಾಡಕ್ ಬಂದ ನೋಡು.
ಏನ್ ನಾನೇನ್ ವಸೂಲಿ ಮಾಡ್ತೇಪ?
ನೋಡ್, ನಾನ್ ರೊಕ್ಕ ಕೊಟ್ಟಿನಿ. ಅವ ಹಿಂದಿಂದು ಕೊಟ್ಟಿಲ್ಲ, ಮುಂದಿಂದು ಕೊಟ್ಟಿಲ್ಲ.
ಅವನ ಹತ್ರ ಏನದ? ಏನೂ ಇಲ್ಲ. ಹಿಂದಿಂದು ಕೊಡಂಗಿಲ್ಲ, ಮುಂದಿಂದು ಕೊಡಂಗಿಲ್ಲ. ಕೊಡಕ್ ನಾನ್ ಅದೇನಿ ಎಲ್ಲಾನು. ಹಿಂದಿಂದರ ಕೇಳು, ಮುಂದಿಂದರ ಕೇಳು, ರೊಕ್ಕ ಬಡ್ಡಿ ಗಂಟ ಕೊಡ್ತೀನಿ ನಾನ. ಆಮೇಲೆ ಏನದ ಹೇಳ ನೋಡುನು.
ಹಾ, ಆಕಿ ಕೊಡ್ತಾಳ, ಹಿಂದಿಂದಾರ ಕೊಡ್ತಾಳ, ಮುಂದಿಂದಾರ ಕೊಡ್ತಾಳ. ನೀ ಏನ್ ತಲಿ ಕೆಡಿಸ್ಕೋಬೇಡ.
ಹೌದ್ ಮತ್ತ, ಅವ ಕೊಡಲ್ಲ, ನಾ ಕೊಡ್ಬೇಕಾಗ್ತದಲ್ಲ.
ಕೊಡಿಬೇಕು.
ಹಾ, ಮತ್ತ ನಾನೇ ಕೇಳಪ್ಪ ಬಂದ.
ರೊಕ್ಕ ತಗೊಂಡ್ರ ಅಂದ್ರ ಕೊಡಿಬೇಕು. ನಾವ್ ಕೇಳೋರೆ, ನೀವು ಕೊಡೋರೆ.
ಮತ್ತ ನೀ ಅಕ್ಕಿಗೆ ಲಗ್ನ ಆಗ್ಯಾನ ನೀ, ರೊಕ್ಕ ಎಲ್ಲಿಂದ ಬರ್ತದ ಹೇಳ.
ಏ, ಅವ್ರ ಕುಡ್ಕುಡಿ ಆಗ್ತದ. ನೀನ್ ನಾ ಹೇಳಿಲ್ಲ, ನೀ ಮಾಡ್ತಾನ.
ನೋಡಿ ನೋಡಿ, ನಮಗೇನು ಗೊತ್ತಿಲ್ಲ.
ಹ್ಮ್.
ನಮಗಂತವ್ರು ರೊಕ್ಕ ಕೊಡ್ಬೇಕು. ನಮಗಂತವ್ರು ಜೀವನ ಹಾಳು ಮಾಡ್ಯಾನ. ಅಲ್ಲಿ ಕೆಲಸ ಬಿಟ್ಟು ನಮ್ಮ ಅಪ್ಪನ ತೋದ ಕೆಲಸ ಕೊಡ್ತೀವಿ. ನನಗಂತವ್ರು ರೊಕ್ಕ ಬೇಕು, ರೊಕ್ಕ ಅಂತೂ ಕೊಡ್ಬೇಕು.
ನೀವ್ ಒಂದ್ ಕೆಲಸ ಮಾಡು, ನಾ ಒಂದ್ ಜರ ಒಳಗ್ ಹೋಗಿ ಅಡ್ಡಾಕ್ತೀನಿ. ಅವ್ನಿಗೆ ಹಿಂದಿಂದಾರ ಕೊಡು, ಮುಂದಿಂದಾರ ಕೊಡು. ತಂದಿದ್ದಲ್ಲ ಕೈಯಾಗ, ಅದ್ರಲ್ಲೇ ಕೊಡು.
ನೀನು ಕುಂದ್ರಲ್ಲ, ನಿನಗೂ ಕೊಡ್ತೀನಿ. ಯಾಕಂದ್ರೆ ಇಬ್ರು ಗೊತ್ತಾಗತ್ತಲ್ಲ ನನಗ.
ನೀ ಇಲ್ಲೇ ಕುಂದ್ರು.
ಹಾ.
ಹೇಳು, ಏನ್ ಬಗೆಹರಿಸಿ ಹೋಗಿ, ಎಲ್ಲಿ ಹೋಗ್ತಿ ಹೋಗು. ನೀ ಇಲ್ಲೇ ಕುಂದ್ರು, ನಾ ಒಳಗ್ ಹೋಗಿ ಕೇಳ ತಗೋತೀನಿ ಎಲ್ಲ. ಹಿಂದಿನ ತಗೋತೀನಿ, ಮುಂದಿನ ತಗೋತೀನಿ.
ಏ, ಯಾರು ಹೋಗ್ಬೇಡ, ಹಂಗ ಒಬ್ಬಾಕಿ ಬಿಡಂಗಿಲ್ಲ ಹಂಗ.
ಯಾಕ?
ಇಲ್ಲೇ ಕೂತು ತಗೋ. ಹಿಂದಿಂದಾರ ಕೊಡ್ಲಿ, ಮುಂದಿಂದಾರ ಕೊಡ್ಲಿ, ನನ್ ಮುಂದೆ ಕೊಡ್ಲಿ. ನಾ ಯಾರ ಇಲ್ಲ ಗೊತ್ತಾಗಲ್ಲ. ಆ ಒಳಗ್ ಹೋಗಿ ಮನ್ಯಾಗ ತಗೋತೀನಿ, ಅಲ್ಲಿ ತಗೋತೀನಿ ಅಂದ್ರ ನಾ ಬಿಡಂಗಿಲ್ಲಪ್ಪ ಇಂಥದಕ್ಕ.
ನಿನ್ ರೊಕ್ಕ ಏನಿದೆ ತಂದು ಕಿಸಿ ಆಗೈತೆ ರೊಕ್ಕ.
ಎಲ್ಲಾರ ತಂದೆಲ್ಲ ತಂದು ಕೊಡ್ಲಿ.
ಅದೇ ತಗೊಳಕ್ಕೆ ಹೊಂಟಿಲ್ಲ ನಾನು.
ಯಾಕ, ನೀ ಇಲ್ಲೇ ಕುಂದ್ರು, ನನ್ ಕುಂತಾಳ.
ಮತ್ತೆ ನೀ ಇಸ್ಕೊ ಮಗ ನಮ್ಮ ಮನೆಗೆ ಬಂದಿಲ್ಲ ಕಿಚನ್ ಇಸ್ಕೊಳಕ.
ಮತ್ತ ಅವ್ರ ಒಳಗ್ ಒಬ್ನಿ ಕರ್ದು ಕೊಟ್ರು, ನಾ ತಗೊಂಡೆ ಮುಂದಿನ.
ಅದಕ್ಕೆ ಈಗ ನಾನು ಒಳಗ್ ಹೋಗ್ತೀನಿ ಅಂತ.
ಏ, ನಾ ಅಂತ ಬಿಡಂಗಿಲ್ಲಪ್ಪ, ನಾ ಅಂತ ಕೆಲವು ಇಲ್ಲ. ಏ, ನಾ ಹಂಗ್ ತಲೆ ಕೆಡಿಸ್ಬೇಡ, ನಾ ಹೇಳಾಕತ್ತೀನಿ. ನಾ ಮತ್ತೆ ಮನುಷ್ಯ ಸರಿ ಇಲ್ಲ.
ಯಾಕ, ಏನ್ ಮಾಡ್ತಿ?
ನೋಡ ನೋಡ.
ಅಯ್ಯೋ ಗೋಪನ ಬೇಕು ಹಾಕಿ ಕೈ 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 ಹಿಡಿತು. ಈ ತೊಲಿನಾಗ ಬಂದ್ ಕುಂದ್ರಬಾರ್ದ. ಬೇಕಾಗ್ತದ. ನನ್ ಗಂಡಗ್ ನಾ ನೋಡಾಕತ್ತೀನಿ, ನಿಂದೇನು?
ಏನು ಇಬ್ರು ಕೂಡಿ ನನಗ್ ಕಳಿಸ್ಬೇಕಂತ ಮಾಡ್ರೆ ನೀವು ಮಾಡಂಗಿಲ್ವಾ? ಕುಂದ್ರ, ತಳ ಕುಂದ್ರು.
ಕಳ್ಸಾಕತ್ತಿಲ್ಲ, ನಾವ್ ನೋಡಾಕತ್ತೇವಿ. ಏನ ಹಾಕಿ ಆಗ್ಯದ ಅಂತ ಹೇಳಿ.
ಎಲ್ಲಿ ಹಾಗೆ ಇಲ್ಲಿ ಇರ್ತದೇನು
ಬಗಲಾಗ?
ನಾನು ನಿನ್ನ ಎಡಕ್ಕೆ ಇರ್ತೈತಿ.
ಆಟನ ಈ ಕಡೆ ಎಡಕ್ ಇರ್ತೈತಿ, ಜರ ಬಂದದ ಈ ಕಡೆ, ಈಗ ಈ ಕಡೆ ತಳಗ.
ಏ, ಏನ್ ಮಾತಾಡ್ತಿ ಮಾರ್ರೆ?
ಹ್ಞೂ.
ಬಗಲ ನಾಟ
ನೀವೇ ಹೇಳಲ್ಲ ಬಗಲಾಗ ಅಂತ ಹೇಳಿ.
ಅಲ್ಲ, ಅದು ಹೆಂಗ್ ಗೊತ್ತು ಹೆಂಗದೆ? ನೀವೇನ್ ಇವ್ರು ಕೂಡ ನನ್ ಕಾಳಜಿ ಮಾಡಿರಿ?
ನೋಡಪ್ಪ, ನಾವ್ ಹಂಗ್ ತಿಳ್ಕೊಂಡೇವೆ. ಹೇಳ್ ನೋಡುನು, ಹಾರ್ಟ್ ಐತಿ ಅಂತೇಳಿ ಮಾಡೇವಿ.
ಎಲ್ಲಿ ನನಗ
ಹ್ಞೂ ಮತ್ತ.
ಹಾರ್ಟ್ ಐತಿ ಅಂತ ಹೇಳಿ ಮಾಡಿರಿ ನೀವು?
ಮತ್ತ.
ನೀವು ಒಟ್ಟ ಹಿಂದಿಂದರ ತಗೊಳವ, ಮುಂದಿಂದರ ತಗೊಳವ, ಅಲ್ಲ ತನ ನಿಮ್ ಮನೆಗೆ ಖಾಲಿ ಮಾಡಕ್ ಕಾಣ್ಸಂಗಿಲ್ಲ.
ಅದು ಮಾಡೋದೇ ಇಲ್ಲ, ಬೇಕೇ ನನಗ.
ನೀ ಹಿಂದಿಂದರ ಕೊಡಕ್ಕಿ, ಮುಂದಿಂದರ ಕೊಡಕ್ಕಿ,
ಮತ್ ಕೊಡ್ಬೇಕಲ್ಲ, ಮತ್ ಬೇಡಕ್ ಬಂದಾನಂದ್ರ.
ಹಿಂದಿಂದರ ಕೊಡಕ್ಕಿ, ಮುಂದಿಂದರ ಒಟ್ಟು ಕೊಟ್ಟೆ ಬಿಡಕ್ಕಿ.
ಮುಂದಿಂದರ ತಗೊಳ್ಳೋಣ. ಕೊಟ್ಟೆ ಬಿಟ್ಟಿ ತಗೊಂಡ್ಬಿಡ.
ನೀ ಅದಕ್ಕ ನಿಂತಿ ಈಗ.
ಹೌದು, ಮತ್ ನೀನ ನಿಂತ ಬಳಕ ನಾ ಯಾಕೆ ನಿಂದ್ರಬಾರ್ದು? ನೀನ ನಿಂತಿ.
ಅಣ್ಣ, ನಿನ್ನ ಕೈ ಮುಗಿತೀನಿ, ಹಿಂದಿಂದ ನಾನ ಕೊಡ್ತೀನಿ, ಮುಂದಿಂದ ನಾನ ಕೊಡ್ತೀನಿ. ನೀ ಏನ್ ತಲೆ ಕರ್ಸೋಬೇಡ. ನೀ ಎಲ್ಲಿಂದ ಬಂದಿ ಅಲ್ಲಿ ಹೋಗೋಣ.
ಏ ನಿನ್ನೇನ್ ಮಾಡೋದು ಗೊತ್ತಾ ಮಾಲಕ್ತಿ, ಹಿಂದಿಂದು ತಗೋತೀನಿ ಮುಂದಿಂದು ತಗೋತೀನಿ, ಎಲ್ಲ ಉಸ್ಲಿ ಮಾಡೋಣ.
ನೋಡ್ರ, ಸಂಸಾರದಾಗ ಹುಳಿ ಹಿಂಡಿಬ್ಯಾಡ್ರಿ. ಕೈ ಮುಗಿತೀನಿ, ನಾ ಹೊರಗ್ ಬಂದು ಕೊಡ್ತೀನಿ ನೋಡ್ರಿ.
ಆಗೋದಿಲ್ಲ,
ಆಗುದಿಲ್ಲ ಅಂದ್ರ ನಾ ಬಿಡುದಿಲ್ರಿ.
ಎದಕ್ ಬಿಡೋದಿಲ್ಲ.
ನಾ ಹಿಂದಿನಾರ ಕೊಡ್ತೀನಿ, ಮುಂದಿನಾರ ಕೊಡ್ತೀನಿ, ನಿಮ್ದು ಬಗ್ಗೆ ಹರಿಸ್ತೀನಿ.
ಹಿಂಗೇನ್ ಮಾಡ್ರು ಮಾರಾಯ, ಮಾಲಕ್ತಿ ಅದ, ಹಿಂದಿಂದು ಕೊಡ್ತಾಳ ಮುಂದಿಂದು ಕೊಡ್ತಾಳ, ಎಲ್ಲಾ ಕೆಲ ಇಸ್ಕೊತೀನಿ.
ಹೌದು, ಬಾ ಪರ್ಸು ಕೊಡ್ತೀನಿ ನಡಿ. ಎಲ್ಲಿ ಬಂದಿ, ಯಾವಾಗಿನ ಬಲ್ಯಾಕ ಬಂದಿ ನೋಡು, ಆಕಿನ ಬಲ್ಯಾಕೆ ಹೋಗು.
ಹೋಗು,
ಹಾ, ಮುಗಿತೀನ.
ನೀವು ಮಾಡ್ಬೇಡ್ರಿ.
ಎಲ್ಲ ಎಲ್ಲ ಟಿಸಿನಾಗ ಅದಾವ, ಇಸ್ಕೊತೀನಿ.
ಬಾ ಜರ.
ಏ
ಅಲ್ಲ ಪೆಂಡಿ ಇಟ್ಟಿಯಲ್ಲ 50 100 ಮೊನ್ನೆ ATM ತಂದಿದ್ವಿ, ಅವೆಲ್ಲ ತಗೋತೀನಿ.
ಹಾ, ಇವ ಹಿಂದಿಂದ ತಗೋತಾನು, ಮುಂದಿಂದ ತಗೋತಾನು. ಇವ ಎರಡು ಒಮ್ಮೆ ತಗೊಂಡ್ರೆ ಹೆಂಗ್ ಮಾಡ್ಬೇಕು? ಯಾವಾಗೆಲ್ಲ ಕೇಳ್ತೇನೆ ನಾನು. ಹಗುರ ಕೆಂಪು ತಳ ಹೋಗ್ತೀನಿ. ಇಕ್ಕಿದ ಯಾಕೆ ನೋಡ, ಈಕಿ ಬ್ಯಾಗ ತುಂಬಿಕ ಆ ಕಡೆ ಇವ್ರು ಎಲ್ಲೇ ಹೋಗೋ ಪೊಸಿಷನ್ದಾಗ ಅವ. ಅಲ್ಲಿ ಬಡ್ಡಿ ಬಂಗಾರ ಮನಂತೆ ಕರ್ಕೊಂಡ್ ಹೊಂಟಾನ ನೀವು. ಹಾ, ಸುಮ್ಮನೆ ಹಾಳು ಮಾಡ್ದಲ್ಲ ಇವ. ನಾನು ಕೊಡ್ತೀನಂದ್ರ ತಗೊಳಕ್ ತಯಾರಿಲ್ಲ ಇವ. ಹೋಗ್ಲಿ ಬಿಡು, ಏನಾರ ಮಾಡ್ಕೊಂಡ್ ತಗೋಲೆ. ಹಿಂದಿಂದ ತಗೋತೀನಂತ, ಮುಂದಿಂದು ತಗೋತೀನಂತ. ಆಕಿ ಹಿಂದಿಂದು ಕೂಡ ರೆಡಿ ಅದಾಳ, ಮುಂದಿಂದು ಕೂಡ ರೆಡಿ ಅದಾಳ. ಬಡ್ಡಿನೂ ಕೊಡ್ತಾಳ, ಗಂಟನು ಕೊಡ್ತೀನಂತಾಳ. ಒಳಗ್ ಒಯ್ದಾಳ. ಒಟ್ಟು ತೇಜ್ರಾಗ ಇಟ್ಟುದು ರೊಕ್ಕ ಒಟ್ಟು ಖಾಲಿ ಮಾಡಿ ಕಳಿಸ್ತಾಳ ಈಕಿ. ಯಾಕಿರೋಲ್ಲ, ನಾ ಹೋಗಿ ಬರ್ತೀನಿ. ಆಕಿ ಬಡ್ಡಿ ಬಂಗಾರಮ್ಮ ಕರ್ಕೊಂಡು ಬಂದ ಇವ್ರಿಗೆ ಬರೋಬ್ಬರಿ ಮಾಡ್ತೀನಿ. ಇರ್ಲಿ, ಬರೋಬ್ಬರಿ ಮಾಡ್ತೀನಿ. ಬಡ್ಡಿ ಬರ್ತೀನಿ, ನಿಮ್ಗೆ ಹೋಗಿ ಇವ್ರಿಗೆ ಬಡ್ಡಿ ಬಂಗಾರಮ್ಮ ಕರ್ಕೊಂಡು ಬಂದ ಮಾಡ್ತೀನಿ. ಇವ್ರದ್ದು ಬಹಳ ನಡ್ದೈತಿ.